ಇಡೀ yakshagana ರಂಗಕ್ಕೆ ಗೊತ್ತಿದೆ, ಒಂದು ಅದ್ಭುತ ಕಲಾವಿದ.
ಹ್ಮ್ ಹ್ಮ್ ಹೌದು ಸರ್.
ನಮ್ಮ yakshagana ರಂಗಕ್ಕೆ ಒಂದು ಪದ್ಮಶ್ರೀಯನ್ನ ತಂದು ಕೊಟ್ಟಂತಹ ಮೇರು ಕಲಾವಿದರು.
ಹೌದು.
ನಾನು ಮೊದಲು ಇಲ್ಲ ಬರೋದಿಲ್ಲ, ಹೆಂಗೆ ನನಗೆ ಹೆದರಿಕೆ.
ಯಾಕೆ?
ಆ ವಿಭಾಗದಲ್ಲಿ ನನಗೆ ಫಸ್ಟ್ ಒಂದು ಸ್ಟಾರ್ ವ್ಯಾಲ್ಯೂ ಅನ್ನೋ ಒಂದು ಇದನ್ನ ತಂದು ಕೊಟ್ಟಿದ್ದು ಸುದರ್ಶನ ವಿಜಯದ ಸುದರ್ಶನ.
ಹ್ಮ್ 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 ಹ್ಮ್
ನಾನು ಕೂಡ ಯಜಮಾನರು ಅನ್ನುವಂಥ ಗೌರವ ಪ್ರೀತಿ ಮೊದಲಿಂದಾನೂ ಇತ್ತು.
ಹ್ಮ್
ಸೊ ಅಂತ
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ. ಸಾಧನೆಯ ಹಾದಿಯಲಿ ಒಂದು ಪಯಣ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಆತ್ಮೀಯ ವೀಕ್ಷಕರಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕಳೆದ ಎಪಿಸೋಡ್ಗಳಲ್ಲಿ ನಮ್ಮೊಂದಿಗಿದ್ದಾರೆ ಜನಪ್ರಿಯ yakshagana ಕಲಾವಿದರು ಉದಯ kadabala ಸರ್ ಅವರು. ಅವರ ಮನೆಗೆ ಬಂದೇನೆ, ಅವರೊಂದಿಗೆ ಮಾತುಕತೆಯನ್ನು ಆಡ್ತಿದ್ದೇನೆ, ಅವರ ವಿಷಯವನ್ನು ನಿಮಗೆ ತಿಳಿಸ್ತಿದ್ದೇವೆ. ನಮ್ಮ ಅತಿಥಿಗಳನ್ನ ಬರಮಾಡಿಕೊಳ್ಳೋಣ ಭಾವಸ್ಪಂದನ ಕಾರ್ಯಕ್ರಮಕ್ಕೆ. ಸರ್, ನಿಮಗೆ ಪ್ರೀತಿಯ ಸ್ವಾಗತ ಸರ್.
ನಮಸ್ತೆ.
ತಾವು ಕಲಾವಿದರಾಗಿ ಇಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರಿ. ಅಂದ್ರೆ ಈಗ ಉತ್ತರ ಕನ್ನಡ ಜಿಲ್ಲೆ ನೀವು ಹೇಳಿದಂತೆ ಒಂದು ಹತ್ತು ವರ್ಷ ಆಗಿರುವಂತ ಹನ್ನೆರಡು ವರ್ಷ ಸೇವೆ ಸಲ್ಲಿಸಿದ್ರಿ.
ಹೌದು ಹೌದು ಹೌದು
ನೀವು ಬಹಳಷ್ಟು ಮೇಳಗಳಲ್ಲಿ ಅಂದ್ರೆ ಅತಿಥಿ ಕಲಾವಿದರಾಗಿ ಕೂಡ ಮೇಳಗಳನ್ನು ಕೂಡ ಭಾಗವಹಿಸ್ತೀರಿ.
ಹೌದು.
ಈ yakshagana ರಂಗಕ್ಕೆ ನಿಮ್ಗೆ ಬರ್ಲಿಕ್ಕೆ ಈ ಸ್ಫೂರ್ತಿ ಯಾರು ಸರ್ ನಿಮ್ಗೆ ಸ್ಫೂರ್ತಿಯಾಗಿದ್ದವರು?
ಹಾ, ನಾನು ಮೊದಲು yakshagana ಕ್ಕೆ ಬಂದಾಗ ಅಥವಾ yakshagana ದ ಆ ಗೀಳಿದ್ದಾಗ ನಾನು ತುಂಬಾ ಇಷ್ಟಪಟ್ಟು ನೋಡಿದ ಅವರು ಕಲಾವಿದರು ಅಂದ್ರೆ ಚಿಟ್ಟಾಣಿ ರಾಮಚಂದ್ರ ಹೆಗಡೆ ಅವರು.
ಹ್ಮ್ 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 ಹೋ ಹ್ಮ್ ಹ್ಮ್
ಇಡೀ yakshagana ರಂಗಕ್ಕೆ ಗೊತ್ತಿದೆ, ಒಂದು ಅದ್ಭುತ ಕಲಾವಿದ.
ಹ್ಮ್ ಹ್ಮ್ ಹೌದು ಸರ್.
ನಮ್ಮ yakshagana ರಂಗಕ್ಕೆ ಒಂದು ಪದ್ಮಶ್ರೀಯನ್ನ ತಂದು ಕೊಟ್ಟಂತಹ ಮೇರು ಕಲಾವಿದರು.
ಹೌದು.
ಅವರು ವೇಷವನ್ನು ನೋಡಿ ನನಗೆ ಬಹಳ ಮನಸ್ಸಿಗೆ ಇಷ್ಟ ಆಯಿತು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಮುಂದುವರಿಬೇಕು ಎನ್ನುವಂತ.
ಹ್ಮ್ ಹ್ಮ್
ಆ ನಂತರದಲ್ಲಿ ಈ ಇಷ್ಟು ವರ್ಷದ ಸರ್ವಿಸ್ ನೆಕ್ಸ್ಟ್ ಆಗುವಾಗ ಮತ್ತೆ ನನಗೆ ಒಂದು ಹೊಸ ಒಂದು yakshagana ಕ್ಕೆ ಅಲೆಯನ್ನು ತಂದು ಕೊಟ್ಟಂತಹ ಕಣ್ಣಿಮನೆ ಗಣಪತಿ ಭಟ್ ಅವರು.
ಹ್ಮ್ ಹ್ಮ್ ಹೋ
ಅವರ ಪಾತ್ರಗಳನ್ನ ನಾನು ತುಂಬಾ ಇಷ್ಟಪಡ್ತಾ ಇದ್ದೆ.
ಹ್ಮ್ ಓಹೋ
ಅವರು ತುಂಬಾ ಫಾಲೋ ಮಾಡಿದ್ದೀನಿ, ಅವರನ್ನು ತುಂಬಾ ಅನುಕರಣೆ ಮಾಡಿದ್ದೀನಿ.
ಹ್ಮ್ ಹ್ಮ್
ಈಗ ಎಲ್ಲಿವರೆಗೆ ಕೇಳಿದ್ರೆ ಎಷ್ಟೋ ನನ್ನ ವೇಷಗಳಲ್ಲಿ ತುಂಬಾ ವಿಷಯಗಳಲ್ಲಿ ಅವರ ಅನುಕರಣೆಯನ್ನು ನೀವು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಕೆಲ ಎಷ್ಟೋ ಜನ ಜ್ಯೂನಿಯರ್ ಕಣ್ಣಿ ಅಂತ ಹೇಳಿದ್ದು ಉಂಟು ನನಗೆ.
ಹ್ಮ್ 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 ಹ್ಮ್
ಅದೇ ರೀತಿಯಲ್ಲಿ ಕುಣಿತಿದ್ದೆ. ಅದು ಸ್ವಲ್ಪ ಹಾಗೆ ಆ ವೇಷವು ಹಾಗೆ ಆಗ್ತಿತ್ತು ಅವರ ತರ.
ಹೌದು. ಹ್ಮ್ ಹ್ಮ್
ಅವ್ರ ಜೊತೆಗೂ ತುಂಬಾ ವೇಷಗಳನ್ನು ಮಾಡಿದ್ದೀನಿ, ಚಿಟ್ಟಾಣಿ ಅವರೊಟ್ಟಿಗೂ ವೇಷಗಳನ್ನ ತುಂಬಾ ಮಾಡಿದ್ದೀನಿ.
ಹ್ಮ್ ಹ್ಮ್ ಮಾಡಿ ಹ್ಮ್ ಹ್ಮ್
ಬಟ್ ನನಗೆ ಅವರಿಬ್ಬರು ತುಂಬಾ ಆ ಒಂದು ಸ್ಫೂರ್ತಿ ಅಂತ, yakshagana ಕ್ಕೆ ಬರಲಿಕ್ಕೆ ಸ್ಫೂರ್ತಿ ಅಂದ್ರೆ ಚಿಟ್ಟಾಣಿ ರಾಮಚಂದ್ರ ಹೆಗಡೆ ಅವರು ಮತ್ತೆ ಕಣ್ಣಿಮನೆ ಗಣಪತಿ ಭಟ್ ಅವರು ಖಂಡಿತ ಹೌದು.
ಅಲ್ಲ, ಇಬ್ಬರದ್ದು ನೃತ್ಯ ಒಂಥರ ಅಲ್ಲ, ಬೇರೆ ತರ ನೃತ್ಯ ಅಲ್ಲ ಸರ್, ಅಲ್ಲ ಅವರ ಒಂದು ಶೈಲಿ, ಅವರ ಚಿಟ್ಟಾಣಿಯವರ ಶೈಲಿ ಅಲ್ಲ,
ಬೇರೆ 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 ಶೈಲಿ. ಹೌದು.
ಹೌದು ಹೌದು ಖಂಡಿತ ಬೇರೆ ತರ.
ಮತ್ತೆ ಕಣ್ಣಿಮನೆಯವರು ಅವರ ಶೈಲಿ ಕೂಡ ಬೇರೆ ತರ. ಹೌದು
ಅಂದ್ರೆ yakshagana ಕ್ಕೆ ಒಂದು ಹೊಸ ರೀತಿಯ ಅಲೆಯನ್ನು ಕೊಟ್ಟವರು ಅಂತ ಒಂದು ವಿಶೇಷವಾದಂಥ ಕಲಾವಿದರು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅವರ ಸ್ಫೂರ್ತಿಯ ಮೇರೆಗೆ ನಾವು ಇಷ್ಟೆಲ್ಲ ಮುಂದೆ ಬಂದಿತ್ತು.
ಮುಂದೆ ಬಂದು
ಅಂದ್ರೆ ಅವರನ್ನು ಅನುಕರಿಸುವುದು ಹೆಚ್ಚಾಗಿತ್ತು, ಅನುಸರಿಸುವುದು ಹೆಚ್ಚಾಗಿತ್ತು.
ಹ್ಮ್ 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 ಹ್ಮ್
ಆ ಪಾತ್ರ ಪೋಷಣೆಗಳಿರ್ಬೋದು, ನಾವು ಎಷ್ಟೋ ವಿಷಯಗಳಲ್ಲಿ ಇವತ್ತು ನಾ ಕಣ್ಣಿ ಮನೆಯವರನ್ನ ನೆನಪು ಮಾಡ್ಕೊಳ್ತೇವೆ ಖಂಡಿತ.
ಹ್ಮ್ ಹೌದು. ಅವರು ನಿಮ್ಮ ಆ ಕಡೆಯವರೇ ಅಲ್ಲ ಸರ್, ಉತ್ತರ ಕನ್ನಡ ಹೊನ್ನಾವರ.
ಹೊನ್ನಾವರ, ಹೌದು ಹೌದು ಹೌದು.
ನೀವು ಬಹಳಷ್ಟು ಬಾರಿ ಅವರ ಜೊತೆಗೆ ಅಭಿನಯಿಸ್ತೀರಿ.
ವೇಷವನ್ನು ಮಾಡಿದ್ದೇನೆ. ಹೌದು ಹೌದು
ಒಂದು ಖುಷಿಯ ಕ್ಷಣ ಅಲ್ಲ ಸರ್, ನಿಮ್ಮ ಅಭಿಮಾನಿ ಅಭಿಮಾನಿಸುವವರು ಅವರನ್ನು ನೋಡಿ ನೀವು.
ಹೌದೌದು.
ಹ
ನನಗೆ ಆ ವಿಷಯದಲ್ಲಿ ಒಂದು ತೃಪ್ತಿ ಅಂದ್ರೆ ಅವರೇ ಕಣ್ಣಿ ಮನೆಯವರು ನನಗೆ ಆ, ಬಾಯಿ ಬಿಟ್ಟು ಹೇಳಿದ್ದಾರೆ.
ಹ ಹ್ಮ್ ಹ
ಅಂದ್ರೆ yakshagana ದಲ್ಲಿ ಇವತ್ತು ತುಂಬಾ ಜನ ಕಣ್ಣಿ ಮನೆಯವರನ್ನ ಫಾಲೋ ಮಾಡಿದ್ರು, ಅವರನ್ನ ಅನುಕರಿಸಿದ್ರು.
ಹ್ಮ್ ಹೌದು.
ಆದ್ರೆ ಕಣ್ಣಿ ಮನೆಯವರು ಒಂದ್ ದಿವಸ ಹೇಳಿದ್ರು,
ಹ್ಮ್
ನನ್ನನ್ನು ತುಂಬಾ ಜನ ಅನುಕರಿಸ್ತಾರೆ, ಆದ್ರೆ ನಿನ್ನಷ್ಟು ಸರಿಯಾಗಿ ಅನುಕರಣೆ ಮಾಡಿದವರು ಯಾರು ಇಲ್ಲ, ಅಷ್ಟು ಕ್ಲಿಯರ್ ಆಗಿ ಅನುಕರಣೆ ಮಾಡಿದವರು ಯಾರಿಲ್ಲ ಅಂತ.
ಹ್ಮ್ <laughs> ಹ್ಮ್ ಹ್ಮ್ ಹ ಹ
ಅದು ನನಗೆ ಒಂಥರ ಅವರು ಕೊಟ್ಟು ಪ್ರಶಸ್ತಿ ಇದ್ದ ಹಾಗೆ ಅದು.
ಹೌದು, ಖಂಡಿತ.
ಅಂದ್ರೆ ನನಗೆ ಆ ಮಾತು ತೃಪ್ತಿ ಇದೆ ನನಗೆ ಖಂಡಿತ.
ಹೌದು ಹೌದು ಹೌದು.
ಹೌದು
ಅಂದ್ರೆ ಅವರೇ ನೀವು ಅಭ- ನೀವು ಅಭಿಮಾನಿ ನೋಡುವವರು ಅವ್ರನ್ನ, ಅವರೇ ನಿಮ್ಗೆ ಮೆಚ್ಚಿದ್ರಂದ್ರೆ ಮೆಚ್ಚಬೇಕು.
ಹೌದು ಹೌದು ಹೌದು.
ಮತ್ತೆ ಚಿಟ್ಟಾಣಿ ಅವ್ರು ಏನಾದ್ರು ಮಾತಾಡಿದ್ರ ನಿಮ್ಮ?
ಚಿಟ್ಟಾಣಿ ಅವರು ನನ್ನ ವೇಷದ ಬಗ್ಗೆ ಎಲ್ಲ ಒಳ್ಳೆ ಅಭಿಪ್ರಾಯ.
ಹೌದು ಹೌದು. ಹಿರಿಯ ಕಲಾವಿದರು ಅಲ್ಲ ಸರ್, ನೀವು ಹೇಳಿದ ಹೊಸ ಅಲೆ ಅಂತಂದವ್ರು ಇಬ್ಬರು ಇಬ್ಬರು ಹಾಗೆ ಭಾಗವತಿಗೆಯಲ್ಲಿ ಕಾಳಿಂಗನವ್ರು ಹೇಗೆ ಅಲೆ ಅಂತಂದ್ರು, ಆ ರೀತಿ ಇವರು ಎಲ್ಲರೂ ಒಂದು ಹೊಸ ಹೊಸ ಅಲೆ ಅಂತಂದ್ರು.
ಹೌದೌದು, ಖಂಡಿತ ಖಂಡಿತ. ಹೌದು ಹೌದು ಹೌದು. ಹೊಸ ಇದನ್ನು ಕೊಟ್ಟರು.
ನೀವು ಭಾಗವತರಲ್ಲಿ ನಿಮ್ಗೆ ಯಾರು ಇಷ್ಟ ಸರ್?
ನನಗೆ ಆ, ಧಾರೇಶ್ವರ ಇಷ್ಟ.
ಧಾರೇಶ್ವರ ಇಷ್ಟ.
ಹೌದು, ನನಗೆ ಮೊದಲಿಂದನೂ ಧಾರೇಶ್ವರ ಪದ್ಯ ಅಂದ್ರೆ ಇಷ್ಟ ಆಯ್ತು.
ಹ್ಮ್. ಅವರೊಟ್ಟಿಗೆ ಇದ್ದು ಅವರೊಟ್ಟಿಗೆ ಮಾಡಿದಿರಿ ಮಾಡಿದಿರಿ.
ವೇಷ ಮಾಡಿದ್ದೇನೆ, ಮಾಡಿದ್ದಾರೆ ಪದ್ಯಕ್ಕೆ. ಅಂದ್ರೆ ಮೇಳದಲ್ಲಿರುವಾಗ ಅವರ ತಿರುಗಾಟಕ್ಕೆ ಸಿಗ್ಲಿಲ್ಲ. ಅಂದ್ರೆ ಅವರು ಮೇಳ ಬಿಟ್ಟಾಗ ನಾವು perdurmelaಕ್ಕೆ ಬಂದ.
ಹ್ಮ್ ಅತಿಥಿ ಕಲಾವಿದರಾಗಿ ಹೋದಾಗ ಸಿಕ್ಕಿದ್ದಾರೆ ಸಿಕ್ಕಿದ್ದಾರೆ ಧಾರೇಶ್ವರ ಅವರು.
ಹಾ, ಅದು ಸಿಕ್ಕಿದ್ದಾರೆ ಸಿಕ್ಕಿದ್ದಾರೆ. ಹಾ,
ಧಾರೇಶ್ವರು ಕಾಳಿಂಗನವರು ಒಂದು ಸಮಕಾಲೀನರು.
ಸಮಕಾಲೀನರು.
ಹೌದು
ಮತ್ತೆ ಕಾಳಿಂಗನವ್ರು ಬಿಡಿ, ಅದು yakshagana ದ ಅದ್ಭುತ, ಅದ್ಭುತ.
ಹೌದು ಅದ್ಭುತ.
ಹಾ ಹೌದಪ್ಪ, ಅವ್ರ ಬಗ್ಗೆ ನಾವೆಲ್ಲ ಮಾತಾಡಲಿಕ್ಕೆ ನಮ್ಗೆ ಅರ್ಹತೆ ಇಲ್ಲ.
ಹೌದು, ಅವ್ರ ಬಗ್ಗೆ
ಅಂದ್ರೆ ಇಲ್ಲ ಇಲ್ಲ, ನಾನು ನೋಡ್ಲಿಲ್ಲ, ನಾನು ಚಿಕ್ಕವನಿದ್ದೆ, ನೋಡ್ಲಿಲ್ಲ.
ಹೌದು, ನೀವು ಅವ್ರ ಅವ್ರು ಅದು ಒಂದು ಆಗ್ಲಿ ಇಲ್ಲ ಇಲ್ಲ ನೀವು ಸಣ್ಣ ನೀವು ಸಣ್ಣ. ಹೌದು ಹೌದು
ಅವರು ಆಡಿಯೋ ಕ್ಯಾಸೆಟ್ ಅನ್ನು ಕೇಳಿದ್ದು ಜಾಸ್ತಿ.
ಹೌದು ಹೌದು. ಅವ್ರದ್ದು ಜನಪ್ರಿಯ ಕಲಾವಿದರು ಅಲ್ಲ ಅವರ ಹೇಳ್ತಾ ಒಂದು ಇಮೇಜ್ ತಂದವ್ರು yakshagana
ಹೌದಪ್ಪ, ಹೌದು. yakshagana ದ ಒಂದು ವಿಶೇಷ ಕೊಡುಗೆ ಅದು.
ಅಲ್ಲ ಸರ್. ಬೇಗ ನಮ್ಮನ್ನ ಅಗಲಿದ್ರೆ ಅಷ್ಟೇ ಬಿಟ್ರೆ ಅದು ಇನ್ನು ಬಹಳಷ್ಟು ವರ್ಷ ಇದ್ದಿದ್ರೆ ಇನ್ನು ಬಹಳಷ್ಟು ಏನೆಲ್ಲ ನಿಮಗೂ ಸಿಗ್ತಿರೋರು ಅವ್ರ ಜೊತೆಗೆ ಅಲ್ಲ ಸರ್.
ಹೌದು, ಖಂಡಿತ ಖಂಡಿತ. ಹೌದು ಹೌದು ಹೌದಪ್ಪ, ಖಂಡಿತ.
ನಿಮ್ಗೆ ಹಿಮ್ಮೇಳದಲ್ಲಿ ಭಾಗವತಿಗೆ ಮಾಡ್ತಿದ್ರು, ಆ ಸೌಭಾಗ್ಯ ನಮ್ಗಿಲ್ಲ ಅಷ್ಟೇ.
ನಮಗಿಲ್ಲ ನಮಗಿಲ್ಲ.
ಅವ್ರನ್ನ ಇಟ್ಕೊಳ್ಳೋ ಸೌಭಾಗ್ಯ ನಮ್ಗೆ ಇರ್ಲಿಲ್ಲ ಅಷ್ಟೇ ಬಿಟ್ರೆ ಬೇರೆ ಏನಿಲ್ಲ.
ಹೌದು ಹೌದು
ಅದೇ ರೀತಿ ಸರ್, ನೀವು ಆ ನಂತರ ನೀವು perdurmelaಕ್ಕೆ ಬರ್ತೀರಿ, ಉತ್ತರ ಕನ್ನಡದಿಂದ ದಕ್ಷಿಣ ಕನ್ನಡಕ್ಕೆ ಬರ್ತೀರಿ.
ಹೌದು. ಗುಂಡುಬಾಳ ಮೇಳದಲ್ಲಿರುವಾಗ ನನಗೆ ನೀಲ್ಕೋಡು ಶಂಕರ ಹೆಗಡೆ ಅವರು ಒಂದು ದಿವಸ ಕೇಳ್ತಾರೆ, ನೀನು perdurmelaಕ್ಕೆ ಬರ್ತೀಯಾ?
ಹ್ಮ್ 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 ಹ್ಮ್
ನಾನು ಮೊದಲು ಇಲ್ಲ ಬರೋದಿಲ್ಲ, ಹೆಂಗೆ ನನಗೆ ಹೆದರಿಕೆ.
ಯಾಕೆ? ಹೌದು.
ಅಂದ್ರೆ ಈ ನಾವು ಅಲ್ಲಿ ಗುಂಡುಬಾಳ ಮೇಳದಲ್ಲಿದ್ದಾಗ ಅಲ್ಲಿ ಏನು ಒಂದೇ ಕಡೆಯಲ್ಲೇ ಆಟ, ಒಂದು ಮನೆಯಲ್ಲಿದ್ದ ಹಾಗೆ.
ಹ್ಮ್ ಹ್ಮ್. ಹೌದೌದು.
ಮತ್ತೆ ಎಲ್ಲರೂ ಪರಿಚಯದವರು, ಆ ಎಲ್ಲರೂ ನಮ್ಗೆ ಆತ್ಮೀಯರು, ನಮ್ಮೂರು ಅನ್ನುವಂತ ಒಂದು ಇದು.
ಬಯಲಾಟ. ಹ್ಮ್ ಹ್ಮ್ ಹ್ಮ್. ನಮ್ಮೂರು ಅಂತ.
ಈ ಮೇಳಕ್ಕೆ ಬರುವಾಗ ಹೆದರಿಕೆ ಯಾಕೆ ಕೇಳಿದ್ರೆ, ಅಲ್ಲೆಲ್ಲ ಹೇಳು ಅಂದ್ರೆ ಮಾತುಕತೆಯಲ್ಲೆಲ್ಲ ಬರ್ತಿತ್ತಲ್ಲ, ಮೇಳದಲ್ಲೆಲ್ಲ ತುಂಬಾ ರಾಜಕೀಯ ಇರ್ತದೆ, ತುಂಬಾ ಕಷ್ಟ ವೇಷ ಮಾಡೋದು, ಅಲ್ಲಿ ದಿನ ಕಳೆಯುವುದೆಲ್ಲ ಕಷ್ಟ ಅನ್ನೋ ಕಾರಣಕ್ಕಾಗಿ ಹಾಗೆಲ್ಲ ಮಾತುಕತೆ ಬಂದದ್ರಿಂದ ಹಾ ನನಗೆ ಮೇಳಕ್ಕೆ ಹೋಗೋದು ಅಂದ್ರೆ ಹೆದರಿಕೆ.
ಹ್ಮ್ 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 ಹ್ಮ್. ಆ ಸಮಯದಲ್ಲಿ. ಹ್ಮ್. ಹೋ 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 ಹಾ.
ಸೊ ಆಗ ನೀಲ್ಕೋಡು ಶಂಕರ ಹೆಗಡೆಯವರು, ಇಲ್ಲ ತಾನಿದ್ದಿ, ನಾವೆಲ್ಲ ಇದ್ದೇವೆ, ನೀ ಬಾ ನೀನು, ಯಾಕೆಂದ್ರೆ ಈ ರೀತಿಯಾಗಿ ನೀನು ಒಂದು ಮೇಳಕ್ಕೆ ಬಂದಾಗ ಮಾತ್ರ ನಿನ್ನ ಒಂದು ಪ್ರಚಾರ ಆಗ್ತದೆ, ಒಂದು ಪಬ್ಲಿಸಿಟಿ ಬೇಕಲ್ಲ, ಒಂದು ವೇದಿಕೆ ಬೇಕಲ್ಲ, ಹಾಗಾಗಿ ನೀ ಬರಬೇಕು, ನೀನು, ನಾವೆಲ್ಲ ಇದ್ದೇವೆ, ಏನೂ ತೊಂದರೆ ಆಗುದಿಲ್ಲ ಅಂತಂದು ಧೈರ್ಯ ಕೊಟ್ಟು ನನ್ನನ್ನು ಪೆರ್ಡೂರು ಮೇಳಕ್ಕೆ ಕರ್ಕೊಂಡು ಬಂದ.
ಹ್ಮ್ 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 ಹ್ಮ್. ಹೌದು. ಹ್ಮ್. ಹೌದು. ಹ್ಮ್ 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 ಹ್ಮ್
ಆಮೇಲೆ ಯಜಮಾನ್ರ ಹತ್ರ ಮಾತಾಡಿ ಮೇಳಕ್ಕೆ ಬಂದೆ ನಾನು.
ಹ್ಮ್ ಹ್ಮ್ ಹ್ಮ್.
ಆ ವರ್ಷ ಆ ಅದೇ ಧಾರೇಶ್ವರ ಬಿಟ್ಟು ವರ್ಷ, ಅದು ಇಸ್ವಿ ನೆನಪಿಲ್ಲ, ಒಂದು ಹದಿನೈದು ವರ್ಷದ ಹಿಂದೆ.
ಯಾವ ವರ್ಷ ಅಲ್ವಾ ನಿಮ್ಗೆ ನೆನಪಿದೆ ಸರ್? ಜಾಯಿನ್? ಹೋ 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 ಹೋ.
ಹಾ ಹೌದು.
ಹಿಂದೆ. ಹ್ಮ್. ಹದಿನೈದು ವರ್ಷ ಆಯ್ತು. ಹಾ, ಹದಿನೈದು ವರ್ಷ ಹಿಂದೆ. ಹಾ.
ಆ ಆ ವರ್ಷ ರಾಘವೇಂದ್ರಾಚಾರ್ಯ ಜನ್ಸಾಲೆ, ಸುನೀಲ್ ಭಂಡಾರಿ ಕಡ್ತೋಕ, ಆ ಜನಾರ್ದನಾಚಾರ್ಯ ಹಳ್ಳಾಡಿ, ನೀಲ್ಕೋಡ್ ಶಂಕರ ಹೆಗಡೆ ಅವರು ಮತ್ತೆ ನಾನು, ಐದು ಜನ ಪೆರ್ಡೂರು ಮೇಳಕ್ಕೆ ಬಂದ್ವಿ.
ಹ್ಮ್ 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 ಹ್ಮ್
ಮೇಘರಂಜಿನಿ ಅಂತ ಪವನ್ ಕಿರಣ್ ಕೆರ್ ಅವರದ್ದು ಪ್ರಸಂಗ.
ಹ್ಮ್ ಹ್ಮ್ ಹ್ಮ್
ಆ ಪ್ರಸಂಗದಲ್ಲಿ ಆ ಪ್ರಸಂಗ ತುಂಬಾ ಹಿಟ್ಟಾಯ್ತು ಆ ವರ್ಷ.
ಹ್ಮ್ ಹ್ಮ್ ಹ್ಮ್
ಆ ರಾಘವೇಂದ್ರಾಚಾರ್ಯರು ಅಂದ್ರೆ ಹೊಸದಾಗಿ ಧಾರೇಶ್ವರ ಬಿಟ್ಟು ವರ್ಷ ಅದು ತುಂಬಾ ಹಿಟ್ಟಾಯ್ತು ಪ್ರಸಂಗ.
ಹ್ಮ್ ಹ್ಮ್ ಹ್ಮ್
ಆ ಪ್ರಸಂಗದಲ್ಲಿ ನನ್ನದ್ದು ಒಂದು ವೇಷ, ಒಂದು ವೇಷದ ಹೆಸರು ನನಗೆ ನೆನಪಿಲ್ಲ.
ಹ್ಮ್. ಹಾ ಹಾ.
ಆ ದೇವಗಂಗೆ ಭೂಮಿಗಿಳಿಯಲುಂಟೆ ಕಾರಣ ಅಂತ ಒಂದು ಪದ್ಯದ ಲೈನ್, ಆ ಪದ್ಯ ಒಳ್ಳೆ ಜನಪ್ರಿಯ ಆಯ್ತು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇಲ್ಲಿಗೆ ಬಂದ ಮೇಲೆ ಜನ ನನ್ನನ್ನು ಇನ್ನೂ ಹೆಚ್ಚಾಗಿ ಗುರುತಿಸುವುದಕ್ಕೆ ಪ್ರಾರಂಭ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಇವನ್ಯಾರು ಹೊಸಬ ಚೆನ್ನಾಗಿದ್ದಾನೆ ಇವನು, ಕಣ್ಣಿಮನೆ ಹಾಗೆ ಕುಣಿತಾನಲ್ಲ ಅನ್ನೋ ತರ.
ಹ್ಮ್ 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 ಹ್ಮ್. ಹೌದು ಹೌದು ಹೌದು.
ಆಗ ನನಗೆ ಹೌದು, ನಾವು ಮಾಡ್ಬೇಕಿಲ್ಲಿ, ಇನ್ನೂ ಜಾಸ್ತಿ ಒಂದು ಶ್ರಮ ಪಡ್ಬೇಕು ಅನ್ನೋ ಒಂದು ಮೆಂಟಾಲಿಟಿ ಬಂದಿದ್ದ ಆಗ.
ಹ್ಮ್ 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 ಹ್ಮ್
ಅಂದ್ರೆ ಮೇಳಕ್ಕೆ ಬಂದ್ರೆ ಕಷ್ಟ ಆಗ್ತದೆ ಅನ್ನುವಂತ ಭಯ ಏನಿತ್ತಲ್ಲ ಅದೆಲ್ಲ ಹೊರಟೋಯ್ತು ಹೊರಟೋಯ್ತು.
ಹ್ಮ್ ಹ್ಮ್. ಹೊರಟೋಯ್ತು. ಹ್ಮ್
ಅಂದ್ರೆ ಇಲ್ಲಿ ಅಂದ್ರೆ ಟೆಂಟ್ ಮೇಳದ ಕಲಾವಿದರನ್ನ ಗುರುತಿಸುವುದು ಅಂದ್ರೆ ಪಾಯಿಂಟ್ ಔಟ್ ಔಟ್ ಮಾಡಿ ನೋಡುವಂಥದ್ದು, ಗುರುತಿಸುವಂಥದ್ದು ಉಂಟಲ್ಲ, ಅದು ಬಹಳ ಒಳ್ಳೆ ರೀತಿಯಲ್ಲಿ ನನಗೆ ಅನುಕೂಲ ಆಯಿತು.
ಹ್ಮ್ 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 ಹ್ಮ್
ಹಾಗೆ ಆ ಅದೇ ವರ್ಷ ಅವನು ಉದಯ್ ಕಡಬಾಳ ಅಂತೆ ಬಂದಿದ್ದ, ಆ ತರ ಒಂದು ಪ್ರಚಾರ ಅನ್ನೋದು ಸ್ಟಾರ್ಟ್ ಆಯ್ತು.
ಹ್ಮ್ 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 ಹ್ಮ್
ಅಲ್ಲಿಂದ ಪೆರ್ಡೂರು ಮೇಳದಲ್ಲಿ ನಿರಂತರವಾಗಿ ಒಂದು ಹದಿನಾಲ್ಕು ವರ್ಷ.
ಹ್ಮ್. ಹದಿನಾಲ್ಕು ವರ್ಷ ಒಂದೇ ಮೇಳದಲ್ಲಿ. ಹ್ಮ್
ಅಲ್ಲಿ ಒಂದು ವರ್ಷ ಮಧ್ಯೆ ಒಂದು ವರ್ಷ ಹಾಲಾಡಿ ಮೇಳಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್.
ಮತ್ತೆ ನಿಧಾನ ನಿರಂತರ ಅದು ನಮ್ಮ ಯಜಮಾನರಾದಂಥ ಕರುಣಾಕರ್ ಶೆಟ್ಟಿ ಅವರದ್ದೇ ಮೇಳ.
ಹೌದು ಹೌದು.
ಆ, ಇಲ್ಲಿ ನಮ್ಮ ಯಜಮಾನರನ್ನ ನಾನು ಅಂದ್ರೆ ಯಾಕೆಂದ್ರೆ
ಹ್ಮ್ ಹ್ಮ್
ಒಂದು ಪ್ಲಾಟ್ಫಾರ್ಮ್ ಅನ್ನ ಒಂದು ಕಲಾವಿದನಿಗೆ ಕೊಟ್ಟಾಗ ಮಾತ್ರ ಅವನು ಬೆಳಿಲಿಕ್ಕೆ ಸಾಧ್ಯ.
ಹೌದು. ಹ್ಮ್
ಆ ವಿಭಾಗದಲ್ಲಿ ಕರುಣಾಕರ್ ಶೆಟ್ಟಿ ಅವರು ನಮ್ಮ ಯಜಮಾನರು ನನಗೆ ತುಂಬಾ ವಿಶೇಷವಾಗಿ ಆ ನನ್ನನ್ನು ನೋಡ್ಕೊಂಡ್ರು.
ಹ್ಮ್
ಅಂದ್ರೆ ಒಂದು ಮಗನ ರೀತಿಯಲ್ಲಿ ನನ್ನ ಆ ನನ್ನನ್ನು ಕಂಡ್ರೆ ನನ್ನ ವೇಷ ಮತ್ತೆ ನನ್ನ ಸ್ವಭಾವಗಳು ಎಲ್ಲ ಅವ್ರಿಗೆ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕಾಗಿಯೋ ಏನೋ ನನ್ನ ಚೆನ್ನಾಗಿ ಹಚ್ಕೊಂಡ್ರು ನನ್ನನ್ನು.
ಹ್ಮ್
ನಾನು ಕೂಡ ಯಜಮಾನರು ಅನ್ನುವಂಥ ಗೌರವ ಪ್ರೀತಿ ಮೊದಲಿಂದನೂ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅಂತ ಅವಕಾಶಗಳು ನನಗೆ ಸಿಕ್ತು ಪೆರ್ಡೂರು ಮೇಳದಲ್ಲಿ.
ಹ್ಮ್ ಹ್ಮ್ ಹ್ಮ್
ಮುಖ್ಯವಾಗಿ ಗುರುತಿಸಿಕೊಳ್ಳುವುದಕ್ಕೆ ಕೆಲವು ವೇಷಗಳು ಒಂದು ನಾವು ಬ್ರ್ಯಾಂಡ್ ಆಗ್ಲಿಕ್ಕೆ ಕೆಲವು ವೇಷಗಳು ಕಾರಣ ಆಗ್ತದೆ.
ಹೌದು. ಹ್ಮ್ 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 ಹ್ಮ್
ಆ ವಿಭಾಗದಲ್ಲಿ ನನಗೆ ಫಸ್ಟ್ ಒಂದು ಸ್ಟಾರ್ ವ್ಯಾಲ್ಯೂ ಅನ್ನೋ ಒಂದು ಇದನ್ನ ತಂದು ಕೊಟ್ಟಿದ್ದು ಸುದರ್ಶನ ವಿಜಯದ ಸುದರ್ಶನ.
ಹ್ಮ್ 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 ಹ್ಮ್
ಕುಂದಾಪುರದಲ್ಲಿ ಆಟ, ಆ ಸುದರ್ಶನ ವಿಜಯ, ಕಾರ್ತವೀರ್ಯ ಮತ್ತೊಂದು ಯಾವುದೋ ಒಂದು ಪೌರಾಣಿಕ.
ಹ್ಮ್ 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 ಹ್ಮ್
ತುಂಬಾ ಜನ ಸೇರಿದ್ರು ಅವತ್ತು. ಟೆಂಟ್ ಓಪನ್ ಆಗಿತ್ತು ಒಂದು ಹತ್ತು ಗಂಟೆಗೆ.
ಹ್ಮ್ ಹ್ಮ್
ನಂದು ಸುದರ್ಶನ ವೇಷ.
ಹ್ಮ್ ಹ್ಮ್
ನನಗೆ ನಿಜವಾಗಿ ಗೊತ್ತಿಲ್ಲ ಅದು ಯಾವ ತರ ಮಾಡುವ, ನಂಗೆ ಹೊಸ ವೇಷ.
ಹ್ಮ್ ಓಹೋ ಹ್ಮ್
ಅಂದ್ರೆ ಅವತ್ತು ನಾನು ಮನೆಗೆಲ್ಲೋ ಹೋಗಿದ್ದೆ, ಬರುವಾಗಲೂ ಸ್ವಲ್ಪ ಯಾರ ಹತ್ರ ಕೇಳ್ಕೊಳ್ಳಿಕ್ಕೂ ಆಗ್ಲಿಲ್ಲ ಕರೆಕ್ಟಾಗಿ.
ಹ್ಮ್ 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 ಗಡಿ ಬಿಡಿಲು ಬಂದ್ರಿ.
ಹಾ, ಒಂದ್ ಸ್ವಲ್ಪ ಸ್ವಲ್ಪ ಎಲ್ಲೋ ಮೊಬೈಲಲ್ಲಿ ಯಾವುದೋ ಕ್ಲಿಪ್ಸ್ ಒಂದ್ ಎರಡು ಮೂರನ್ನ ನೋಡ್ಕೊಂಡಿದ್ದೆ ಕಣ್ಣಿ ಮನೆಯವ್ರದ್ದೇ.
ಹ್ಮ್ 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 ಹ್ಮ್
ಅದೇ ರೀತಿಯಲ್ಲಿ ಒಂದು ಧೈರ್ಯ ಮಾಡಿ ಮಾಡಿದ್ದು ಅವತ್ತು.
ಹ್ಮ್ ಹ್ಮ್
ಅಷ್ಟು ಅದ್ಭುತವಾಗಿ ಬಂತು ಅವತ್ತು ಆ ಪ್ರಸಂಗ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದು ಒಳ್ಳೆ ಹೆಸರನ್ನ ತಂದು ಕೊಡ್ತೇನೆ ನಾನು. ಮತ್ತೆ ಆ ಒಂದು ವರ್ಷ ಬಿಟ್ಟು ನೆಕ್ಸ್ಟ್ ಇಲ್ಲಿವರೆಗೂ ಕೂಡ ಆ ಸುದರ್ಶನ ವಿಜಯ ಆದಾಗೆಲ್ಲ ನನ್ನನ್ನು ಕರೀತಾರೆ ಆ ವೇಷ.
ಹ್ಮ್ ಹ್ಮ್ ಸುದರ್ಶನ. ಹ್ಮ್ ಹ್ಮ್ ಹ್ಮ್
ಒಂದು ಅಲ್ಲಿವರೆಗೆ ಒಂದು ಪ್ರಸಿದ್ಧಿಯನ್ನ ಕೊಡ್ತೇನೆ, ಜನಪ್ರಿಯತೆಯನ್ನ ತಂದದ್ದು ಆ ವೇಷ ಫಸ್ಟ್.
ಜನಪ್ರಿಯ ತಂದು ಕೊಟ್ಟು ಆ ಕುಂದ ಕುಂದಾಪುರದ ಫಸ್ಟ್ ಮಾಡಿ ಗಡಿಬಿಡಿಲು ಮಾಡಿದ ಪಾತ್ರ
ಹೌದು ಹೌದು, ಗಡಿಬಿಡಿಯಲ್ಲಿ ಮಾಡಿದ ಪಾತ್ರ. ಗಡಿಬಿಡಿಯಲ್ಲಿ ಮಾಡಿದ್ದು ಅಂತ ನನಗೆ ಗೊತ್ತುಂಟು, ಮತ್ತೆ ಯಾರಿಗೂ ಗೊತ್ತಿಲ್ಲ.
ಬೇರೆ ಗೊತ್ತಿಲ್ಲ. ಅದೀಗ ನೀವು ಹೇಳಿದ ಮೇಲೆ ಗೊತ್ತದ್ದು.
ಹೌದೌದು. ಹಾಗಾಗಿ ಆ ಒಂದು ಜನಪ್ರಿಯತೆ ಅಲ್ಲಿಂದ ಪ್ರಾರಂಭ ಆಯ್ತು.
ಹ್ಮ್ ಹ್ಮ್ ಹ್ಮ್.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.